ಅಂಕೋಲಾದ ಶಿರೂರಿನಲ್ಲಾದ ಗುಡ್ಡ ಕುಸಿತದಿಂದ ಹೆದ್ದಾರಿ ಬಂದಾಗಿ ತೊಂದರೆಗೊಳಗಾದ ಲಾರಿ ಚಾಲಕ ಮತ್ತು ಕ್ಲೀನರ್ಗಳಿಗೆ ಕುಮಟಾದ ಶ್ರೀ ಮಹಾಸತಿ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘವು ಊಟದ ವ್ಯವಸ್ಥೆ ಕಲ್ಪಿಸಿಕೊಡುವ ಮೂಲಕ ಮಾನವೀಯತೆ ಮೆರೆದಿದೆ. ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಗುಡ್ಡ ಕುಸಿತದಿಂದ ಹೆದ್ದಾರಿ ಸಂಚಾರ ಸ್ಥಗಿತಗೊಂಡಿದೆ. ಸರಕು ಹಾಗೂ ತೈಲ ಸಾಗಾಟ ಮಾಡುತ್ತಿದ್ದ ಬೇರೆ ಬೇರೆ ಜಿಲ್ಲೆ ಹಾಗೂ ರಾಜ್ಯಗಳಿಂದ ಬಂದಂತ ಲಾರಿಗಳು ಸರದಿಗಟ್ಟು ನಿಂತಿವೆ. ಚಾಲಕರು ಮತ್ತು ಕ್ಲೀನರ್ಗಳು ಊರಿಗೆ ಹೋಗಲಾರದೆ ಹೆದ್ದಾರಿ ಬದಿಯಲ್ಲೇ ಊಟ ಉಪಹಾರಕ್ಕಾಗಿ ಪರದಾಡುವಂತಾಗಿದೆ. ಇದನ್ನು ಗಮನಿಸಿದ ಕುಮಟಾದ ಶ್ರೀ ಮಹಾಸತಿ ಟ್ಯಾಕ್ಸಿ ಚಾಲಕ ಮಾಲಕ ಸಂಘದ ಪದಾಧಿಕಾರಿಗಳು ತಾಲೂಕಿನ ಹೊಳಗದ್ದೆ ಟೋಲ್ ಗೇಟ್ನಿಂದ ಹಿರೇಗುತ್ತಿವರೆಗೆ ಹೆದ್ದಾರಿ ಪಕ್ಕದಲ್ಲೇ ನಿಂತುಕೊಂಡಿರುವ ಸುಮಾರು ಮುನ್ನೂರಕ್ಕೂ ಅಧಿಕ ಲಾರಿ ಚಾಲಕರು ಹಾಗೂ ಕ್ಲೀನರ್ಗಳಿಗೆ ಊಟದ ವ್ಯವಸ್ಥೆ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ನವೀನ್ ನಾಯ್ಕ್, ಪ್ರಮುಖರಾದ ಅಣ್ಣಪ್ಪ ನಾಯ್ಕ್, ಮಣಿಕಂಠ್ ಪಟ್ಗಾರ್, ಗಿರೀಶ್ ನಾಯ್ಕ್, ಸತ್ಯೇಂದ್ರ, ದತ್ತಾ ಭಂಡಾರಿ, ಸುಧಾಕರ್, ಅಜಯ್, ಅಭಿ, ಮಂಜು, ರಾಘವೇಂದ್ರ ಮೊಗೇರ್, ಸುನೀಲ, ಗಣಪತಿ ಮಡಿವಾಳ್, ಸಂತೋಷ್ ಮಡಿವಾಳ್, ಲೋಹಿತ್, ಅಲೀಂ, ಸಚಿನ್, ಸಂದೀಪ್, ನಾಗರಾಜ್, ಪವನ್, ವಿಘ್ನೇಶ್, ಜಗದೀಶ್, ಶ್ರೀಕಾಂತ್, ಪರಸು, ಸಂಜು ಮತ್ತಿತರರು ಉಪಸ್ಥಿತರಿದ್ದರು. Canara plus news, Kumta.